ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದ್ದಾರೆಂದು ಹದಿನೆಂಟು ಬಿಜೆಪಿ ಶಾಸಕರನ್ನ ಅಮಾನತು ಮಾಡಲಾಗಿದೆ. ಈ ಕುರಿತಂತೆ ವಿಧಾನಸೌಧದಲ್ಲಿ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್, ಬಿಜೆಪಿ ಶಾಸಕರು ಮಾಡಿರುವುದಕ್ಕೆ ಆರು ತಿಂಗಳವರೆಗೆ ಅಮಾನತು ಮಾಡಿರುವುದು ಸ್ಪೀಕರ್ ಸ್ಥಾನದ ಗೌರವ ಹೆಚ್ಚಿಸಿದೆ ಎಂದಿದ್ದಾರೆ. ಸ್ಪೀಕರ್ ಮೇಲೆ ಪೇಪರ್ ಎಸೆದ್ರೆ ಸುಮ್ಮನಿರ್ಬೇಕಾ? ಬಿಜೆಪಿಯವರಿಗೆ ನಮ್ ಜೊತೆ ಫೈಟ್ ಮಾಡೋಕಾಗ್ತಾ ಇಲ್ಲ. ಯಾವತ್ತಾದ್ರೂ ಬಡವರ ಕಷ್ಟ ಕೇಳಿದ್ದೀರಾ? ನಿಮಗೆ ಜನರ ಕಷ್ಟ ಬೇಕಾಗಿಲ್ಲ. ಯಾವ ಯಾವುದೋ ವಿಷಯ ಇಟ್ಕೊಂಡಿದ್ದಾರೆ. ನಾನು ಏನಾದ್ರೂ ಸ್ಪೀಕರ್ ಸ್ಥಾನದಲ್ಲಿ ಇದ್ದಿದ್ರೆ ಎರಡು ವರ್ಷ ಸಸ್ಪೆಂಡ್ ಮಾಡ್ತಾ ಇದ್ದೆ ಎಂದಿದ್ದಾರೆ.
ಅವ್ರು ಪೇಪರ್ ಬಿಸಾಕಿ ಅಂತ ಕಾಂಗ್ರೆಸ್ ಅವ್ರು ಹೇಳ್ಕೊಟ್ಟಿದ್ವಾ? ಸಿ ಎಂ ಮೇಲೆ ಬುಕ್ಕು ಪೇಪರ್ ಬಿಸಾಕಿ ಅಂತ ಕಾಂಗ್ರೆಸ್ ಅವ್ರು ಹೇಳ್ಕೊಟ್ಟಿದ್ವಾ? ಇವರು ಬಿ ಜೆ ಪಿಯವರು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ನಮ್ಮ ಜೊತೆ ಫೈಟ್ ಮಾಡೋಕೆ ಆಗ್ತಿಲ್ಲ. ಸುಮ್ಮನೆ ತೇಜೋವಧೆ ಮಾಡೋದು, ಏನೋ ಒಂದು ಮಾಡೋದು ಆಗ್ತಿದೆ. ನಾನು ಬಿ ಜೆ ಪಿಯವ್ರಿಗೆ ಹೇಳ್ತೀನಿ, ಬಡವ್ರ ಕಷ್ಟನ ಯಾವತ್ತಾದರೂ ಸೆಷನಲ್ಲಿ ಡಿಸ್ಕಸ್ ಮಾಡಿದ್ದೀರಾ? ಮಾಡಿಲ್ಲ. ಬಡವ್ರ ಕಷ್ಟ ಕೇಳಿದ್ದೀರಾ? ಕೇಳಿಲ್ಲ. ಸರ್, ನಮ್ಮ ಏರಿಯಾದಲ್ಲಿ ಪಾಪ ಸ್ವಲ್ಪ ಜನಕ್ಕೆ ಪೆನ್ಷನ್ ಬರ್ತಾ ಇಲ್ಲ ಸರ್, ಗೃಹಲಕ್ಷ್ಮಿ ಬರ್ತಿಲ್ಲ ಅಂತ ಯಾರಾದರೂ ಕೇಳಿದ್ದೀರಾ? ಕೇಳಿಲ್ಲ. ನಿಮಗೆ ಜನರ ಕಷ್ಟ ಬೇಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹೆಂಗ್ ಅಧಿಕಾರಕ್ಕೆ ಬರಬೇಕು ಅನ್ನೋದೇ ನಿಮ್ಮ ತಲೆಯಲ್ಲಿರೋದು. ಯಾವ್ದ್ಯಾವ್ದೋ ವಿಚಾರ ಇಟ್ಕೊಂಡು ಡಿಸ್ಕಸ್ ಮಾಡ್ತಾರೆ. ನನಗೂ ಭಾಳ ಬೇಜಾರಾಗಿದ್ದೇನೆಂದ್ರೆ ಇವತ್ತು ಸ್ಪೀಕರ್ ಮೇಲೆ ಇವ್ರು ಹಿಂಗೆ ಬಿಹೇವ್ ಮಾಡಿದ್ದು. ಹದಿನೆಂಟು ಜನ, ನಾನು ಒಂದು ಐವತ್ತು ಜನ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನಲ್ಲಿ ಕೂತಿದ್ದೆ. ನಮ್ಮ ಸ್ಪೀಕರ್ ಅವರು ಹದಿನೆಂಟು ಜನ ಮಾಡಿದ್ದಾರೆ. ಆರು ತಿಂಗಳು ಒಳ್ಳೆ ತೀರ್ಮಾನ.
ಅಂದ್ರೆ ಸ್ಪೀಕರ್ ತೀರ್ಮಾನ ಸರಿ ಇದೆ ಅಂತೀರಾ?
ಸ್ಪೀಕರು ನಿಷ್ಪಕ್ಷಪಾತವಾಗಿ ಅವ್ರ ಚೇರ್ಗೆ ಜಸ್ಟಿಸ್ ಕೊಟ್ಟಿದ್ದಾರೆ ಅಂತ ನನಗನ್ಸಿದೆ. ಸರ್ ನೋಡಿ, ನಾನು ಸ್ಪೀಕರ್ ಸಾಹೇಬ್ರ ಬಗ್ಗೆ ಒಂದು ವಿಚಾರ ಹೇಳಬೇಕು. ಸ್ಪೀಕರ್ ಅವರು ಈಗ ನಾವು ರೂಲಿಂಗ್ ಎಮ್ ಎಲ್ ಎಗಳು, ನನಗೆ ಬಿ ಜೆ ಪಿಯವರು ಬೈದಿದ್ದಕ್ಕಿಂತ ಸ್ಪೀಕರ್ ಬೈದಿದ್ದೇ ಹೆಚ್ಚು. ಆ ಲೆಕ್ಕಕ್ಕೆ ನಾನು B J P M L ಎನಾ, ಕಾಂಗ್ರೆಸ್ M L A ತಾನೆ? ಸ್ಪೀಕರ್ ಅವರು ವಿರೋಧ ಪಕ್ಷದವ್ರು ಬೈದಿದ್ದಕ್ಕಿಂತ ಫಾರ್ ಎಕ್ಸಾಂಪಲ್ ನನ್ನನ್ನು ಸ್ಪೀಕರ್ ಬೈದಿದ್ದೇ ಹೆಚ್ಚು. ಇದ್ರ ಅರ್ಥ ಏನು ಅಂದರೆ, ಸದನದಲ್ಲಿ ಯಾರು ಮಧ್ಯದಲ್ಲಿ ಮಾತಾಡಕ್ಕೆ ಹೋದ್ರು ಸ್ಪೀಕರ್ ತಡೀತಾರೆ. ಇವತ್ತು ಮಧ್ಯದಲ್ಲಿ ಅಡಚಣೆ ಮಾಡಿದ್ರು, ಅದಕ್ಕೆ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದಾರೆ. ಬಿ ಜೆ ಪಿಯವ್ರಿಗೆ ಐಡಿಯಾಲಜಿಕಲಿ ಫೈಟ್ ಮಾಡೋದು ಕಲೀರಿ. B J P I T ಸೆಲ್ನ change ಮಾಡಿ, ಬಿ ಜೆ ಪಿ ಟ್ವೀಟರ್ ಮಹಾಪ್ರಭುಗಳನ್ನ ಎತ್ತು ಬಿಸಾಕಿ. ಇವತ್ತು ನಮ್ಮ ಸೆಷನಲ್ಲಿ ಸ್ಪೀಕರ್ ಅವ್ರು ಎತ್ತಿ ಆಚೆ ಹಾಕಿದ್ರಲ್ಲ ಬಿ ಜೆ ಪಿ ಅವ್ರನ್ನ, ಹಂಗೆ B J P I T ಸೆಲ್ನು ಎತ್ತು ಆಚೆ ಹಾಕಿದ್ರೆ ಅವ್ರಿಗೆ ಬುದ್ಧಿ ಬರುತ್ತೆ ಅಂತ ಹೇಳ್ತೀನಿ. Thank you sir.
ಗಲಾಟೆ ಮಾಡೋ ಉದ್ದೇಶನೇ ಇತ್ತ ಅವ್ರದ್ದು ಅಂತ?
ಸರ್, ಗಲಾಟೆ ಎಲ್ಲ ಸ್ಪೀಕರ್ ಸಸ್ಪೆಂಡ್ ಮಾಡೋದ್ರು ಒಬ್ರು ಆಚೆ ಹೋಗ್ತಿಲ್ಲ ಸರ್. ಆ ಬೃಹದಾಕಾರವಾದ ದೇಹಗಳನ್ನ ಹೊರೋನ್ ಯಾರು ಹೇಳಿ? ನೀವು ವಿಡಿಯೋ ಸಿಗ್ತೋ ಇಲ್ಲೋ ಗೊತ್ತಿಲ್ಲ, ಒಳಗಡೆ ಮೂರ್ನಾಲ್ಕು ಜನ ಬೀಳ್ತಾ ಇದ್ದಾರೆ. ಮಾರ್ಷಲ್ ಹೇಳ್ತಿದ್ದಾರೆ, ಹಣ ಹೊರಕ್ಕಾಗ್ತಿಲ್ಲ ಅಣ್ಣ, ಹಣ ಹೊರಕ್. ಒಂದಿಬ್ರು ಮೂರು ಜನ ಬಿದ್ದೋದ್ರು. ಆ ದೈತ್ಯಾಕಾರದ ಜೀವಗಳನ್ನ ಯಾರು ಹೊರೋರು? ನೀವು.